Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡ್ರ, ಜಸ್ಟ್ ಫಾರ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಆಫರ್ನ ನೀವು ಯುಟಿಲೈಸ್ ಮಾಡ್ಕೊಂಡು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಅಂಡ್ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಆಫರ್ ಈ ಒಂದು ಮಂತ್ ಎಂಡ್ ವರ್ಗೂ ಇರುತ್ತೆ. ಸೊ ನಾನು ಪ್ರತಿ ತಿಂಗಳು ಒಂದೊಂದ್ ತರ ಆಫರ್ನ ನಾನು ಬಿಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ತಿಂಗಳು ಫೋರ್ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಇರುತ್ತೆ. ಸೊ ಎಲ್ಲರಿಗೂ ಅಫೋರ್ಡಬಲ್ ಪ್ರೈಸ್ ಇದೆ. ಸೊ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲಿ ಏನ್ ವಿಶೇಷ ಅಂತ ಅಂದ್ರೆ, ನಿಮಗೆ ರೀಡಿಂಗ್ಸ್ ಹೇಳೋದಲ್ಲದೆ ಅದ್ರ ಜೊತೆಗೆ ಸೊಲ್ಯೂಷನ್ಸ್ ಕೂಡ ಕೊಡ್ತಾ ಇದೀವಿ. Switch word and switch numbers ಕೂಡ ಸಿಗ್ತಾ ಇದೆ. ನಿಮ್ಮ ಒಂದು situation related switch word, switch numbers ನ ನೀವು ಯೂಸ್ ಮಾಡೋದ್ರಿಂದ ಡೆಫಿನೆಟ್ಲಿ ನಿಮ್ಮ ಲೈಫ್ ಅಲ್ಲಿ ಎಲ್ಲಾನು ಕೂಡ ಒಂದು ಚೇಂಜಸ್ ನ ನೀವು ನೋಡಬಹುದು. ಸೊ ರಿಲೇಶನ್ಶಿಪ್ ಗಾಗಿನೂ ಕರಿಯರ್ಗಾಗಿ ಎಲ್ಲಾ ರೀತಿಯ ಒಂದು ರೀಡಿಂಗ್ಸ್ ಗೆ ಒಂದು ಪ್ರಾಪರ್ ಆದಂತ ಒಂದು ಸ್ವಿಚ್ ವರ್ಡ್, ಸ್ವಿಚ್ ನಂಬರ್ ಕೂಡ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಆಫರ್ ಅಲ್ಲಿ ಬಿಡ್ತಾ ಇದೀವಿ, ಕೊಡ್ತಾ ಇದೀವಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ನಿಮ್ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇಲ್ಲ, ಅವಾಯ್ಡ್ ಮಾಡ್ತಾ ಇದ್ದಾರೆ, ಇಗ್ನೋರ್ ಮಾಡ್ತಾ ಇದ್ದಾರೆ, ಆ ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ಅನ್ಬ್ಲಾಕ್ ಮಾಡ್ತಾರ, ಮಾತಾಡ್ತಾರ, ಏನಕ್ಕೆ ಅವ್ರು ಅವಾಯ್ಡ್ ಮಾಡ್ತಾ ಇದ್ದಾರೆ, ಏನಕ್ಕೆ ಇಗ್ನೋರ್ ಮಾಡ್ತಿದ್ದಾರೆ, what is the reason, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay guys, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರ, ಏನಕ್ಕೆ ಅವಾಯ್ಡ್ ಮಾಡ್ತಿದ್ದಾರೆ, ಇಗ್ನೋರ್ ಮಾಡ್ತಿದ್ದಾರೆ, ಯಾಕೆ ಅವ್ರು ಸರಿಯಾಗಿ ಮಾತಾಡ್ತಾ ಇಲ್ಲ, ಎಲ್ಲಾನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, oh okay, yeah, okay. So there is lots of blockages. ಓಕೆನಾ? ಯಾಕೆಂತಂದ್ರೆ ಕಾರ್ಡ್ ಶಫಲ್ ಮಾಡ್ಬೇಕಾದ್ರೆ ತುಂಬಾ ಸತಿ ನೋಡಿ ಈ ತರ ಬೀಳ್ತಾ ಇದೆ. And in the same time so ಸರಿಯಾಗಿ ಶಫಲ್ ಮಾಡೋದಕ್ಕೆ ಕಾರ್ಡ್ಸ್ ಬಿಡ್ತಾ ಇಲ್ಲ, ತುಂಬಾ ಫ್ರೀ ಆಗಿ ಬಿಡ್ತಾ ಇಲ್ಲ. ಓಕೆ, ಟೆನ್ ಆಫ್ ಸೋರ್ಡ್ಸ್ ಇದೆ. ಓಕೆನಾ? ಓಕೆ ಗೈಸ್, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. So bottom of the card ten of swords ಇದೆ ಅಂಡ್ ಹ್ಯಾಂಗ್ಡ್ ಮ್ಯಾನ್ ಇದೆ. Okay, and six of wand ಇದೆ, King of Cups, okay, and Tower, Five of Wands, Page of Swords, okay, and Wheel of Fortune, and at the same time Ten of Wand, Magician, <laughs> okay. So final card ಬಂದು Four of wands ಇದೆ. ಓಕೆ, ಸೊ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ, ನೋಡ್ಕೊಂಡ್ ಬನ್ನಿ. ಓಕೆ ಗೈಸ್, ಸೊ ನನ್ಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ಸೊ ಯಾಕೆ ಒಂದ್ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡಿಲ್ಲ, ಬ್ಲಾಕ್ ಅಲ್ಲಿ ಇಟ್ಟಿದ್ದಾರೆ, and in the same time ಅವ್ರು ಯಾಕೆ ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ ಅಂದ್ರೆ ಈ ಒಂದು ವ್ಯಕ್ತಿಗೆ ಒಂದು ಇನ್ಸೆಕ್ಯೂರ್ ಇದೆ. ಏನು ಅಂತ ಅಂದ್ರೆ ನಾನು ಇನ್ನೂ ಸೆಟಲ್ ಆಗಿಲ್ಲ, ಫೈನಾನ್ಷಿಯಲಿ ಸ್ಟ್ರಾಂಗ್ ಇಲ್ಲ, ಅಂಡ್ ತುಂಬಾ ಸತಿ ಈ ಒಂದು ವ್ಯಕ್ತಿ ನನಗೆ ಹೆಲ್ಪ್ ಮಾಡ್ತಿದ್ದಾರೆ, ಫೈನಾನ್ಷಿಯಲ್ ಆಗಿರ್ಬೋದು, ಪ್ರತಿಯೊಂದ್ರಲ್ಲೂ ಈ ಒಂದು ವ್ಯಕ್ತಿ ಹೆಲ್ಪ್ ನ ನಾನು ತಗೊಂತಾ ಇದ್ದೀನಿ. ನಂದೇ ಆದಂತ ನನ್ನ ಜೀವನದಲ್ಲಿ ಐಡೆಂಟಿಟಿ ಬೇಕು, ಫೈನಾನ್ಷಿಯಲಿ ಸೆಟಲ್ ಆಗ್ಬೇಕು, ನನ್ನ ಜೀವನದಲ್ಲಿ ನನ್ನ ಒಂದು ಗೋಲ್ ಕಡೆ ಗಮನ ಕೊಡ್ಬೇಕು. And in the same time ಈ ಒಂದು ವ್ಯಕ್ತಿಗೆ there is lots of insecurity. ಏನು ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ನಾನು ಸೆಟ್ಲ್ ಆಗಿಲ್ಲ, ದುಡ್ದಿಲ್ಲ, ಅಂಡ್ ಚೆನ್ನಾಗಿ ನಾನು ಲೈಫ್ ನ ಲೀಡ್ ಮಾಡಿಲ್ಲ ಅಂತ ಅಂದ್ರೆ ನಿಮ್ಮ ಫ್ಯಾಮಿಲಿಯವರು ನಮ್ಮ ಫ್ಯಾಮಿಲಿಯವರು ನಮ್ಮಿಬ್ರನ್ನ ದೂರ ಮಾಡ್ಬಿಡ್ತಾರೆ ಅನ್ನೋ ಒಂದು ತುಂಬಾ ಈ ಒಂದು ವ್ಯಕ್ತಿಗೆ ಭಯ ಆಗ್ತಾ ಇದೆ. ಅಂಡ್ ನೀವೊಂದು ವ್ಯಕ್ತಿಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ಭರವಸೆ ಇದೆ, ನೀವು ಅವ್ರಿಗೆ ವೆಯ್ಟ್ ಮಾಡ್ತೀರಾ, ಅಂಡ್ ನಾನು ಏನೇ ಹೇಳಿಲ್ಲ ಅಂದ್ರೂ ಅದನ್ನ ನೀವು ಅರ್ಥ ಮಾಡ್ಕೋತೀರಾ ಅನ್ನೋದು ಅವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿಗೆ ಈ ಒಂದು ಇನ್ಸೆಕ್ಯೂರ್ನ ನಿಮ್ಮ ಹತ್ರ ಹೇಳ್ಕೊಳ್ಳೋದಿಕ್ಕಾಗಲ್ಲ. ಯಾಕೆಂತಂದ್ರೆ ಅವರು ನಿಮ್ಮನ್ನ ಕಳ್ಕೊಳ್ಳೋಕ್ ಇಷ್ಟ ಇಲ್ಲ. ಎಲ್ಲೋ ಒಂದು ಕಡೆ ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. ಈ ತರದೆಲ್ಲ ನಾನು ಅವ್ರಿಗೆ ರೀಸನ್ಸ್ ಕೊಟ್ರೆ ಆ ಒಂದು ವ್ಯಕ್ತಿ ನನ್ನ ಸಂಪೂರ್ಣವಾಗಿ ಬಿಟ್ಟೋಗ್ಬಿಟ್ರೆ ಸೊ ನಾನೇ ಒಂದು ಪ್ರೀತಿನ ಬಿಟ್ಟು ಇರೋದಿಕ್ಕಾಗಲ್ಲ, ಅದನ್ನ ಆ ಒಂದು ವ್ಯಕ್ತಿಗೆ ಎಕ್ಸ್ಪ್ಲೇನ್ ಮಾಡಕ್ಕಾಗಲ್ಲ, ಅವರು ಅದ್ ನನ್ನ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಆಗಲ್ಲ ಆಮೇಲೆ. ಸೊ ಇದನ್ನೆಲ್ಲ ಅವ್ರಿಗೆ ಹೇಳೋದಕ್ಕಿಂತ ಮುಂಚೆ ನನ್ನ ಜೀವನದಲ್ಲಿ ನಾನು ಫಸ್ಟ್ ಗ್ರೋ ಆಗ್ಬೇಕು, ಸೆಟ್ಲ್ ಆಗ್ಬೇಕು, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ಬೇಕು, ನನ್ನ ಜೀವನದಲ್ಲಿ ನನಗೆ ಏನ್ ರೆಸ್ಪಾನ್ಸಿಬಿಲಿಟೀಸ್ ಇದೆ ಅದನ್ನೆಲ್ಲಾನು ಕೂಡ ನಾನು ಫಸ್ಟ್ ಪ್ರಿಯಾರಿಟಿ ಆಗಿ ಅದನ್ನೆಲ್ಲ ಬಗೆಹರಿಸ್ಕೊಂಡು ನನ್ನ ಜೀವನದಲ್ಲಿ ನಾನು ಕೂಡ ಒಂದು ಹೆಸರು ಮಾಡ್ಬೇಕು, ಒಂದೊಳ್ಳೆ ಲೈಫ್ ನ ಲೀಡ್ ಮಾಡ್ಬೇಕು, ನನ್ನ ಜೊತೆಗೆ ಯಾರು ಬರ್ತಾರೆ ಆ ಒಂದು ವ್ಯಕ್ತಿಗೆ ನಾನು ಖುಷಿಯಾಗಿ ನೋಡ್ಕೊಬೇಕು. ಅಂಡ್ ಪ್ರತಿಯೊಂದಕ್ಕೂ ಆ ಒಂದು ವ್ಯಕ್ತಿ ಅವರ ಫ್ಯಾಮಿಲಿನಲ್ಲಿ ಯಾವ ರೀತಿನಲ್ಲಿ ಬೆಳೆದು ಬಂದಿದ್ರು ಅದೇ ರೀತಿ ಲೈಫ್ ಸ್ಟೈಲ್ ನಾನು ಅಫೋರ್ಡ್ ಮಾಡ್ಬೇಕು ಅಂದ್ರೆ ನನ್ನ ಜೀವನದಲ್ಲಿ ನಾನು ಕರಿಯರ್ ಗ್ರೋತ್ ಮಾಡ್ಬೇಕು, ಅಂಡ್ ಫೈನಾನ್ಷಿಯಲಿ ನಾನು ಕೂಡ ಸೆಟ್ಲ್ ಆಗ್ಬೇಕು, ಸಕ್ಸಸ್ ಆಗ್ಬೇಕು, ನಾನು ಕೂಡ ಒಂದು ಸ್ವಂತ ಮನೆ, ಸ್ವಂತ ಪ್ರಾಪರ್ಟೀಸ್, ಫೈನಾನ್ಷಿಯಲಿ ಎಲ್ಲಂದ್ರಲ್ಲೂ ನಾನು ಕೂಡ ಒಂದು ಚುರುಕಾಗಿರ್ಬೇಕು ಅಂತ ಹೇಳಿ ಅವರು ಅವರ ಕೆಲ್ಸದ ಕಡೆ ಗಮನ ಕೊಡ್ತಿದ್ದಾರೆ. ಯಾವುದೇ ರೀತಿಯಿಂದನೂ ಅವರು ನಿಮ್ಮ ಜೊತೆಗೆ ಡಿಸ್ಟ್ರಾಕ್ಟ್ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಅವ್ರಿಗೆ ಒಂದು ಆ, ನಂಬಿಕೆ ಇದೆ. ಯಾಕೆಂತಂದ್ರೆ ನಿಮ್ಮ ಮೇಲೆ ಅಂದ್ರೆ ನೀವು ಅವ್ರಿಗೆ ಎಷ್ಟು ಪ್ರೀತಿ ಮಾಡ್ತಾ ಇದ್ರ ಅನ್ನೋದು ಅವ್ರಿಗೆ ಗೊತ್ತಿದೆ, ಅವ್ರ ನಂಬಿಕೆ ಇದೆ. ಅಂಡ್ ನಿಮ್ಮ ಹತ್ರ ಇವಾಗ ಇದನ್ನೆಲ್ಲ ಹೇಳಿದ್ರೆ ನಿಮ್ಮ ಮೈಂಡು ಆ ತಲೆ ಕೆಡ್ಸ್ಕೋತೀರಾ, ನೀವು ಕೂಡ ತುಂಬಾನೇ ತಲೆ ಕೆಡ್ಸ್ಕೊಳ್ಳುವಂತ ವ್ಯಕ್ತಿ, ತುಂಬಾ ಓವರ್ ಥಿಂಕ್ ಮಾಡ್ತೀರಾ. ಓಕೆ, ಯಾರೋ ಒಬ್ರು ಇದಾರೆ ಅದಕ್ಕೆ ಇದೆಲ್ಲ ಸಿಲಿ ರೀಸನ್ಸ್ ಹೇಳ್ತಿದ್ರಂತೆ, ನೀವೆಲ್ಲಿ ಅಪಾರ್ಥ ಮಾಡ್ಕೊಂಡು ಮತ್ತೆ ಬಿಟ್ಟು ಹೋಗ್ತೀರಾ. So ups and downs create ಆಗುತ್ತೆ ಅಂತ ಹೇಳಿ ಈ ಒಂದು ವ್ಯಕ್ತಿಗೆ ಆ ಒಂದು ಏನ್ ಭಯ ಇದೆ ಆ ಭಯನ ಅವ್ರಾಗ ಅವರೇ ಮನ್ಸ್ನಲ್ಲಿ ಇಟ್ಕೊಂಡು ಸುಮ್ನೆ ಆಗ್ಬಿಟ್ಟಿದ್ದಾರೆ. ಬಟ್ ಡೆಫಿನೆಟ್ಲಿ ಗೈಸ್, ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಡೆಫಿನೆಟ್ಲಿ ನಿಮ್ಮನ್ನ ತುಂಬಾ ಇಷ್ಟ ಪಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ, ಲವ್ ಮಾಡ್ತಿದ್ದಾರೆ, ಕೇರ್ ಮಾಡ್ತಿದ್ದಾರೆ. ಸೊ ನೀವಿಲ್ದೆ this person cannot live without their life.
ಅವರ ಲೈಫ್ ನ ನೀವಿಲ್ದೆ ಜೀವನವನ್ನ ನಡ್ಸಕ್ ಆಗಲ್ಲ ಅನ್ನೋ ಒಂದು ದಾರಿಗೆ ತಲುಪಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ ಸದ್ಯಕ್ಕೆ ಅವರ ಒಂದು ಫ್ಯಾಮಿಲಿ ಮೇಲೆ ತುಂಬಾನೇ ಡಿಪೆಂಡ್ ಆಗಿದ್ದಾರೆ. ಅಂದ್ರೆ ಅವರ ಫ್ಯಾಮಿಲಿನಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಇದೆ, ಇಶ್ಯೂಸ್ ಇದೆ, ರೆಸ್ಪಾನ್ಸಿಬಿಲಿಟೀಸ್ ಇದೆ. ಸೊ ಅವ್ರು ಏನ್ ಇವತ್ತು ಕೆಲಸ ಮಾಡ್ತಿದ್ದಾರೆ ಅದೆಲ್ಲ ಫ್ಯಾಮಿಲಿಗೋಸ್ಕರ ಮಾಡ್ತಿದ್ದಾರೆ. ಅವರ ಫ್ಯಾಮಿಲಿಯಲ್ಲಿ they are not extraordinary ಆಗಿ ಅವರ ಜೀವನದಲ್ಲಿ, ಅವ್ರ ಲೈಫಲ್ಲಿ, ಅವ್ರ ಫ್ಯಾಮಿಲಿ ಅವ್ರು ಏನೋ ಅಷ್ಟೊಂದೆಲ್ಲ ಮಾಡಿಲ್ಲ. ಬಟ್ ಸ್ಟಿಲ್ ಆ ಒಂದು ವ್ಯಕ್ತಿ ಒಂದು ನಿಮ್ಮನ್ನ ಕಂಪೇರ್ ಮಾಡಿದ್ರೆ ಅವರು ಸ್ವಲ್ಪ ಕೆಳಗಡೆನೆ ಬರ್ತಾರೆ. ಸೊ ಇದನ್ನೆಲ್ಲಾನು ಕೂಡ ಅವರು ಇವಾಗ ಬ್ರಾಡ್ ಆಗಿ ಯೋಚನೆ ಮಾಡ್ತಿದ್ದಾರೆ, ಮೆಚೂರ್ ಆಗಿ ಯೋಚನೆ ಮಾಡ್ತಿದ್ದಾರೆ. ಸೊ ಯಾರು ಕೂಡ ನನ್ನ ಮನೆಯ, ನನ್ನ ಪಾರ್ಟ್ನರ್ ಅವರ ಮನೆಯವರು ನನ್ನ ಜಡ್ಜ್ ಮಾಡಬಾರ್ದು, ನನ್ನ ಫ್ಯಾಮಿಲಿನ ಜಡ್ಜ್ ಮಾಡಬಾರ್ದು ಅಂತ ಹೇಳಿ this person is concentrating on their growth. So ಅವರಿಗೆ ನಂಬಿಕೆ ಇದೆ, ಅವರ ಒಂದು ಕೆಪಾಸಿಟಿ, ಅವರ ಒಂದು ಶ್ರಮದ ಮೇಲೆ ಅವ್ರಿಗೆ ನಂಬಿಕೆ ಇದೆ. With in next one year ಅಥವಾ ಒನ್ ಅಂಡ್ ಹಾಫ್ ಇಯರ್ಸ್ ಒಳಗಡೆ ನಾನು ಸೆಟಲ್ ಆಗಬಲ್ಲೆ ಅನ್ನೋ ಒಂದು ಕಾನ್ಫಿಡೆಂಟ್ ಇಟ್ಕೊಂಡು ಅವರ ಡೇ ಅಂಡ್ ನೈಟ್ ಕೆಲಸ ಮಾಡ್ತಿರ್ಬೋದು. ನೈನ್ ಟು ಫೈವ್ ಜಾಬ್ಸ್ ನ ಅವರು ಮಾಡ್ತಾ ಇರ್ಬೋದು. ಸೊ ಅದು ನಿಮ್ಗೆ ಗೊತ್ತಿಲ್ಲದೆ ಒಂದು ವ್ಯಕ್ತಿ ಬೇರೆ ಬೇರೆ ಕಡೆ ಎಲ್ಲ ಕೆಲಸ ಮಾಡ್ತಿದ್ದಾರೆ. So part time, full time ಎಲ್ಲಾ ರೀತಿಯಿಂದನೂ ಈ ಒಂದು ವ್ಯಕ್ತಿ ಆಕ್ಯುಪೈಡ್ ಆಗಿದ್ದಾರೆ. ಸೊ ಸದ್ಯಕ್ಕೆ ಇವಾಗ ನಿಮ್ಮ ಜೊತೆಗೆ ಮಾತಾಡ್ಕೊಂಡು ಇದೇ ರೀತಿ ಇದ್ಬಿಟ್ರೆ ಸೊ ನನ್ನ ಜೀವನದಲ್ಲಿ ನಾನು ಯಾವ್ದ್ರ ಮಟ್ಟಿಗೂ ಕೂಡ ನಾನು ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ, ನನ್ನ ಮೈಂಡ್ ಡೈವರ್ಟ್ ಆಗ್ಬಿಡುತ್ತೆ, ಇವ್ರ ಜೊತೆಗೆ ಇರ್ಬೇಕು, ಇವ್ರ ಜೊತೆನೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಹೇಳಿ ನನ್ನ ಮೈಂಡ್ ತುಂಬಾನೇ ಡೈವರ್ಟ್ ಆಗ್ತಾ ಇರುತ್ತೆ. ಇವ್ರ ಜೊತೆಗೆ ನಾನು ಮಾತಾಡ್ತಾ ಇದ್ರೆ ನಾನು ಯಾವ್ದು ಕೂಡ ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ ಅಂತ ಹೇಳಿ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದಾರೆ ಬಿಟ್ರೆ ಅದ್ರಲ್ಲಿ ಯಾವ್ದೇ ರೀತಿ ಈ ಒಂದು ವ್ಯಕ್ತಿ ಕೆಟ್ಟ ಉದ್ದೇಶ ಇಲ್ಲ. ಸೊ ಇಗ್ನೋರ್ ಏನಕ್ಕೆ ಮಾಡ್ತಿದ್ದಾರೆ, ಅವಾಯ್ಡ್ ಏನಕ್ಕೆ ಮಾಡ್ತಿದ್ದಾರೆ ಅಂದ್ರೆ ಈ ಒಂದು ವ್ಯಕ್ತಿ ಎಲ್ಲಾ ಒಂದು ಡಿಸ್ಟ್ರಾಕ್ಷನ್ಸ್ ಇಂದ ದೂರ ಇರಬೇಕು. ಸೊ ನೀವು ಎಲ್ಲಾ ಒಂದು ಕಡೆ ನೀವು ತುಂಬಾ ಸತಿ ಲೈಕ್ ಏನೋ ನಿಮ್ ಜೊತೆಗೆ ಮಾತಾಡ್ಬೇಕು, ಮೀಟ್ ಮಾಡು ಅಂತ ತುಂಬಾ ಸತಿ ಕೇಳ್ತೀರಾ. ಸೊ ಮೀಟ್ ಮಾಡೋದಕ್ಕೆ, ಮಾತಾಡ್ಸೋದಿಕ್ಕೆ ನಾ ಸುಮ್ನೆ ಅಂತೂ ಬರಕ್ಕಾಗಲ್ಲ, ಬರೀ ಕೈಲಂತೂ ನಿಮ್ ಜೊತೆಗೆ ಬರಕ್ಕಾಗಲ್ಲ. ಸೊ ಸಮಥಿಂಗ್ ಅವ್ರ ಕೈಲಾದಷ್ಟು ನಿಮಗೆ ಏನಾದ್ರೂ ಒಂದು ಕೊಡಿಸ್ಬೇಕು, ಏನೋ ಒಂದು ಕೊಡ್ಬೇಕು ಅಂತ ಹೇಳಿ ಅವ್ರಿಗೂ ಆಸೆ ಇದೆ. ಇದೆಲ್ಲಾನು ನಾನು ಆ ಕೆಪಾಸಿಟಿ ಬರಬೇಕು ಅಂದ್ರೆ definitely I want to work hard. So ಇದು ಅವ್ರಿಗೆ ಅನಿಸ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಇವಾಗ ಈ ಒಂದು ಕನೆಕ್ಷನ್ ಅಲ್ಲಿ ಸೀರಿಯಸ್ ಆಗಿದ್ದಾರೆ, ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಇದೆ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಹಾಗಾಗಿ ಅವರ ಒಂದು personal growth, career growth, financial ಗ್ರೋತ್ಗೋಸ್ಕರ ಅವರು ನಿಮ್ಮಿಂದ ಸ್ವಲ್ಪ ದಿನಗಳ ಕಾಲ ಸ್ವಲ್ಪ ಸ್ಪೇಸ್ ನ ಬಯಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಯಾವಾಗ ಕಾಂಟ್ಯಾಕ್ಟ್ ಮಾಡ್ಬೋದು, ಯಾವಾಗ ಇದೆಲ್ಲ ಸರಿ ಹೋಗಿ ನಮ್ಮ ಕನೆಕ್ಷನ್ ಹೀಲ್ ಆಗಿ ಮೊದ್ಲಿನ ತರ ಆಗತ್ತೆ ಅಂದ್ರೆ ಸೊ ವೀಲ್ ಆಫ್ ಫಾರ್ಚ್ಯೂನ್ ಇದೆ. So at the divine timing, so next two three months ಅಥವಾ ಟೂ ತ್ರೀ ವೀಕ್ಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾರೆ. ಬಟ್ ಅಷ್ಟು ಸರಿಯಾಗಿ ನಿಮಗೆ ಕೈಗೆ ಸಿಗದೆ ಇರ್ಬೋದು, ಬಟ್ ಅವ್ರು ಏನ್ ಮಾಡ್ತಿದಾರೆ ಅನ್ನೋ ಎಲ್ಲ ಅಪ್ಡೇಟ್ಸ್ ಕೂಡ ಅವರು ನಿಮ್ಗೆ ಕೊಡ್ತಾರೆ. ಸೊ ಅವ್ರಿಗೂ ಅನಿಸ್ತಾ ಇದೆ, ಸೊ ನನ್ನ ವ್ಯಕ್ತಿಗೆ ನಾನು ಅಟೆನ್ಷನ್ ಕೊಡ್ತಾ ಇಲ್ಲ ಅಂತ ಹೇಳಿ ಅವರು ತಪ್ಪು ತಿಳ್ಕೋಬಾರ್ದು ಅಂತ ಹೇಳಿ ಅವರು ನಿಮ್ಗೆಲ್ಲಾನು ಅಪ್ಡೇಟ್ಸ್ ಕೊಡೋ ಮುಖಾಂತರ ಮಾತಾಡ್ತಾರೆ.
ಅಂಡ್ ಸೊ ಆದಷ್ಟು ಬೇಗ ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ, ಸೊ ಈ ಒಂದು ವ್ಯಕ್ತಿ next one year, one and half years ಅಥವಾ ಟೂ ಇಯರ್ಸ್ ಅಲ್ಲಿ ಅವರು ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಟ್ಕೊ ಕೊಡ್ತಾರೆ ಅಂಡ್ ಮದ್ವೆ ಕೂಡ ಆಗ್ತಾರೆ. ಒಂದು ಫ್ಯಾಮಿಲಿ ಕೂಡ ಆದಷ್ಟು ಬೇಗ ಈ ಒಂದು ವ್ಯಕ್ತಿ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಇದೆಲ್ಲ ಅವ್ರು ಪ್ಲಾನ್ ಮಾಡ್ತಾ ಇದ್ದಾರೆ back of back of your life. But ಅದೆಲ್ಲ ಮಾಡ್ಬೇಕು ಅಂದ್ರೆ ಫಸ್ಟ್ ಅವ್ರ ಕೈಲಿ ದುಡ್ಡು ಓಡಾಡ್ಬೇಕು. ಸೊ ದುಡ್ಡು ಓಡಾಡಿದ್ರೆ ನನ್ನ ಹತ್ರ ಇಷ್ಟು ಸಂಪಾದನೆ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಮನೆಯವ್ರ ಹತ್ರನೂ ಬಂದ್ ಮಾತಾಡ್ಬೋದು. ಇದೆಲ್ಲ ಒಂದು ಧೈರ್ಯ ಅವ್ರಿಗೆ. ಸೊ ನನ್ನ ಹತ್ರ ಏನೂ ಇಲ್ಲ ಅನ್ಕೊಂಡ್ ಬಂದ್ ನನ್ನ ಮಗಳನ್ನ ಕೊಟ್ಬಿಡಿ, ನನ್ನ ಮದ್ವೆ ಆಗ್ತಾ ಇದ್ರೆ ಯಾರು ಒಪ್ತಾರೆ? ಸೊ ಈ ರೀತಿ ಎಲ್ಲ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ partner. But this person is very much serious about this connection. ಯಾಕಂತಂದ್ರೆ ನಂಗೆ ಕಿಂಗ್ ಆಫ್ ಕಪ್ಸ್ ಇದೆ. So I have lots of positive vibration. ಏನಂತ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಮಟ್ಟಿಗೆ ಹಚ್ಕೊಂಡಿದ್ದಾರೆ ಅಂತಂದ್ರೆ definitely this person feel very much blessed to have you in their life. ಯಾಕಂತಂದ್ರೆ ಅವರ ಲೈಫ್ ಅಲ್ಲಿ ನೀವು ಏನು ಅಂದ್ರೆ ನಿಮ್ಮ ಜೀವನದಲ್ಲಿ ಅವ್ರೇನು ಇಲ್ಲ ಅಂತ ಅಂದ್ರೂ ಕೂಡ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡಿದ್ರೆ ಆಸ್ ಅ ಲೈಫ್ ಪಾರ್ಟ್ನರ್ ಆಗಿದ್ದೆಲ್ಲ ನೋಡಿದಾಗ ನಾನು ಇವ್ರ ಜೊತೆಗೆ ಮದ್ವೆ ಆದ್ರೆ ನನ್ನ ಇನ್ನೂ ಎಷ್ಟು ಸಪೋರ್ಟ್ ಮಾಡ್ತಾರೆ ಅನ್ನೋದೆಲ್ಲ ಯೋಚನೆ ಮಾಡ್ತಿದ್ದಾರೆ. So this person is not so dumb. So ಯಾವ್ದನ್ನು ಕೂಡ ಅಷ್ಟು ಲೈಕ್ ಏನೋ ಒಂದು ಏನಂತಾರೆ ಅಷ್ಟು ಸುಲಭವಾಗಿ ಅವ್ರು ಯಾವ್ದನ್ನು ಬಿಟ್ಕೊಡಲ್ಲ. ಅಂಡ್ ಈ ಒಂದು connection this person is not giving up on you. But ಈ ಒಂದು ವ್ಯಕ್ತಿಗೆ ಸ್ವಲ್ಪ ಮಟ್ಟಿಗೆ ಅವರ ಕೆಲಸದಲ್ಲಿ ಅವ್ರ ಗಮನ ಕೊಡ್ಬೇಕು ಅಂದ್ರೆ ನಿಮ್ಮ ಜೊತೆಗೆ ಮಾತಾಡೋದನ್ನ ಸ್ವಲ್ಪ ಕಡಿಮೆ ಮಾಡ್ಬೇಕು. ಸೊ ಕಡಿಮೆ ಮಾಡ್ಬೇಕು ಅಂತಂದ್ರೆ ನೀವು ಅವ್ರು ಹೇಳಿದ ಮಾತು ಕೇಳಲ್ಲ, ನಂಗೆ ಎಷ್ಟು ಮಾತಾಡು, ಕಾಲ್ ಮಾಡು ಅಂತ ಪದೇ ಪದೇ ಪೀಡಿಸ್ತಾ ಇರ್ತೀರಾ. ಅದಕ್ಕೆ ಒಂದೇ ಸತಿ ಬ್ಲಾಕ್ ಮಾಡಿ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಬಟ್ ಡೆಫಿನೆಟ್ಲಿ ಅನ್ಬ್ಲಾಕ್ ಮಾಡಿ ನಿಮಗೆ ಟೈಮ್ ಕೊಡ್ತಾರೆ ಮೊದ್ಲಿನ ತರ ಅಂತ ಹೇಳ್ಬೋದು. ನಾನು ಆಗ್ಲೇ ಹೇಳಿದಾಗೆ two three weeks, two three months, two three days ಒಳಗಡೆ this this person will definitely unblock you. ಓಕೆನಾ? ಅವ್ರ ಲೈಫಲ್ಲಿ ಏನ್ ಮಾಡ್ತಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಎಲ್ಲಾನು ಅಪ್ಡೇಟ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ನಿಮಗೆ ಅಂದ್ರೆ ಅವರು ಅವ್ರಿಗೆ ಗೊತ್ತಿದೆ ನೀವು ಎಷ್ಟು ಸ್ಪೈ ಮಾಡ್ತೀರಾ, ಎಷ್ಟು ಯೋಚನೆ ಮಾಡ್ತೀರಾ, ಎಷ್ಟು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಾ ಅನ್ನೋದೆಲ್ಲ ಅವ್ರಿಗೆ ಗೊತ್ತಿದೆ. ಅದೆಲ್ಲದಕ್ಕೂ break hockey definitely this person will contact you and ಎಲ್ಲಾನು ಕೂಡ ಅವರ ವಿಚಾರವಾಗಿ ಹೇಳ್ಕೊಂತಾರೆ. So no contact situation end ಆಗಿ ಅನ್ಬ್ಲಾಕ್ ಮಾಡಿ ನಿಮ್ಮ ಜೊತೆಗೆ ಮಾತಾಡ್ತಾರೆ. ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಿ, like you know just you have to wait. So patience ಇಂದ ಇರಿ, ವೇಟ್ ಮಾಡಿ. ಅವ್ರು ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ, ಮುನಿಸ್ಕೊಂತಾ ಇದಾರೆ ಅನ್ನೋ ಮಾತ್ರಕ್ಕೆ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಡೆಫಿನೆಟ್ಲಿ ಪ್ರೀತಿ ಇದೆ. ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಕೋಪ ಇರುತ್ತೆ, ಬೇಜಾರು ಇರುತ್ತೆ, ಎಲ್ಲ ಕೂಡ ಇರುತ್ತೆ. So this is all the blend and the shades of the love. So ಎಲ್ಲಿ ಯಾರು ಕೋಪ ಮಾಡ್ಕೊಳಲ್ಲ ಅಥವಾ ಸೈಲೆಂಟ್ ಆಗಿ ಹೋಗ್ತಿರ್ತಾರೆ, ಅವ್ರು ನಿಮ್ಮನ್ನ ಇಷ್ಟಪಡ್ತಿಲ್ಲ ಅಂತ ಅರ್ಥ. ಎಲ್ಲಿ ಜಗಳ ಮಾಡ್ಕೊಂಡು ಪೀಡಿಸ್ತಾ ಇರ್ತಾರಲ್ಲ, ನನ್ಗೆ ಟೈಮ್ ಕೊಡಲ್ಲ, ಜಗಳ ಮಾಡ್ತಿರಲ್ಲ, ಅವರು ನಿಮ್ಮನ್ನ ಇಷ್ಟ ಪಡ್ತಿರ್ತಾರೆ. ಸೊ ಎಲ್ಲಿ ಜೆಲಸ್ ಇರುತ್ತೆ ಅಲ್ಲಿ ಪ್ರೀತಿ ಇರುತ್ತೆ. ಎಲ್ಲಿ ಜೆಲಸ್ ಇರೋದಿಲ್ಲ, ಫ್ರೀ ಆಗಿ ಬಿಟ್ಬಿಟ್ಟು ನೀನ್ ಹೆಂಗ್ ಬೇಕಂಗಿರಮ್ಮ ಅಂತಂದ್ರೆ they are neglecting you. So difference ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೊತೆಗೆ ಇರೋರು ಹೆಂಗಿದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಅದ್ರ ಪ್ರಕಾರವಾಗಿ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, And definitely this person will contact you. In the same time ಅವರು ನಿಮ್ಮನ್ನ ಎಷ್ಟು ಪ್ರಿಯೋರಿಟೈಸ್ ಮಾಡ್ತಾರೆ ಅನ್ನೋದನ್ನ ಅವರ ಬಾಯಿಂದಾನೇ ಹೇಳ್ಬೇಕು ಅಂತ ಅನ್ಕೊಂಡಿದ್ರೆ ವೆಯ್ಟ್ ಮಾಡಿ. So definitely everything is positive in this connection. And ಯಾವುದೇ ರೀತಿ ಈ ಒಂದು ವ್ಯಕ್ತಿ ನಿಮ್ಮ ಹಿಂದೆ ನಿಮ್ಮ ಜೊತೆಗೆ ಮಾತಾಡ್ತೇನೆ ಅಂತ ಹೇಳಿ ಅವರು ಯಾವುದೇ ರೀತಿ ಕೆಟ್ಟ ಕೆಲಸ ಮಾಡ್ತಾ ಇಲ್ಲ ಅಥವಾ ಚೀಟಿಂಗ್ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ. ಸೊ ಅದು ಕೂಡ ನಿಮ್ಗೆ ಡೌಟ್ ಇರ್ಬೋದು, ನನ್ನ ಜೊತೆಗೆ ಮಾತಾಡದೇ ಇರೋಷ್ಟು ಎಷ್ಟು ಬ್ಯುಸಿ ಇರ್ತಾರೆ ಇವರು, ಇವ್ರೇನಾದ್ರೂ ಬೇರೆಯವ್ರನ್ನ ನೋಡ್ಕೊಂಡಿದಾರ ಅಥವಾ ಫ್ಲರ್ಟ್ ಮಾಡ್ತಿದಾರ, ಏನ್ ನಡೀತಾ ಇದೆ ಅನ್ನೋದೆಲ್ಲ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದಾರೆ ಅಂದ್ರೆ ಇದರಿಂದ ಆಚೆಗೆ ಬಂದು ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿನ ಸ್ವಲ್ಪ ಟೈಮ್ ಕೊಡಿ. This person will ಅವ್ರು ಏನ್ ಪ್ರಾಮಿಸ್ ಮಾಡಿದ್ದಾರೆ ಆ ಪ್ರಾಮಿಸಸ್ ಎಲ್ಲಾನು ಕೂಡ ಅವ್ರು ಉಳಿಸ್ಕೊಳ್ತಾರೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.